ಅಕ್ಕ ನಮಸ್ತೆ.
ನಮಸ್ತೆ.
ಅಕ್ಕ, ಸನಾತನ ಧರ್ಮದಲ್ಲಿ ಈಗ ನಾವು ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅದೇ ರೀತಿ ಅತಿಥಿ ದೇವೋ ಭವ ಅಂತ ಹೇಳ್ತೀವಿ. ಅಂದರೆ ಅತಿಥಿಗಳು ಕೂಡ ದೇವರಿಗೆ ಸಮಾನ ಅಂತ. ಯಾಕೆ ಅಕ್ಕ ಸನಾತನ ಧರ್ಮದಲ್ಲಿ ಅತಿಥಿ ಸಂಸ್ಕಾರದ ಒಂದು ಮಹತ್ವ ಏನು? ಯಾಕೆ ನಾವು ಅತಿಥಿಗಳನ್ನ ಕೂಡ ದೇವರು ಅಂತ ನೋಡ್ತೀವಿ?
ಒಳ್ಳೆ ಪ್ರಶ್ನೆ. ಇದರ ಮೂಲ ಇರೋದು ನಮ್ಮ ತೈತ್ತಿರೀಯ ಉಪನಿಷತ್ತಲ್ಲಿ.
ಆಹಾ.
ತೈತ್ತಿರೀಯ ಉಪನಿಷತ್ ಅಂತ ಪ್ರಮುಖವಾದ 10 ಉಪನಿಷತ್ಗಳಲ್ಲಿ ನೂರಾರಿದ್ವು, ಸಾವಿರಾರೇ ಇದ್ವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನೂರಾರಿದ್ವು, ಅದರಲ್ಲಿ ಉಳಿದು ಬಹಳ ಪ್ರಸಿದ್ಧವಾಗಿ ಬಂದಿರೋದು ಮುಖ್ಯವಾಗಿ 10, ಅದಲ್ಲದೆ ಇನ್ನೂ ಕೆಲವು.
ಹ್ಮ್ ಹ್ಮ್
ಈ 10 ಪ್ರಿನ್ಸಿಪಲ್ ಉಪನಿಷತ್ಸ್ ಮುಖ್ಯವಾದವು ಶಂಕರಾಚಾರ್ಯರು ಮತ್ತು ಎಲ್ಲ ಆಚಾರ್ಯತೆಯರೆಲ್ಲ ಭಾಷೆಗಳನ್ನು ಬರೆದಿದ್ದಾರೆ. ಅದರಲ್ಲೊಂದು ತೈತ್ತಿರೀಯ ಉಪನಿಷತ್ತು, ಅದರಲ್ಲೊಂದು ಆಚಾರ್ಯೋಪದೇಶ ಅಂತ ಬರುತ್ತೆ.
ಹ್ಮ್ ಹ್ಮ್
ಈಗ gurukula ವಾಸ ಮುಗಿಸಿ, ವಿದ್ಯಾಭ್ಯಾಸ ಮುಗಿಸಿ ಆ ಹುಡುಗ ಅಥವಾ ಹುಡುಗಿ ಈಗ ವಾಪಸ್ ಮನೆಗೆ ಹೋಗಬೇಕು, ಗೃಹಸ್ಥರಾಗಬೇಕು, ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡಬೇಕು.
ಆಹಾ. ಹ್ಮ್ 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 ಹಾಂ ಹಾಂ ಹಾಗೆ.
ವೇದ ಮನುಚ್ಯಾಚಾರ್ಯೋಂತೇವಾಸಿನ ಮನುಶಾಸ್ತಿ ಅಂತ ಶುರುವಾಗುತ್ತೆ.
ಹ್ಮ್ ಹ್ಮ್
ವೇದ ಮನುಚ್ಯ ಆಚಾರ್ಯ ಅಂತೇವಾಸಿನಂ ಅನುಶಾಸ್ತಿ. ಅಂತೇವಾಸಿ ಅಂದರೆ ಗುರುಕುಲದ ರೆಸಿಡೆನ್ಷಿಯಲ್ ಸ್ಟೂಡೆಂಟ್, ಛಾತ್ರ.
ಹಾಂ
ಆತನಿಗೆ ಇವರು ಉಪದೇಶ ಮಾಡೋದು, ಫಾಲೋ ಅಪ್ ಅಡ್ವೈಸ್.
ಹಾಂ ಹಾಂ ಹ್ಮ್
ಈಗ ನೀನು ಮನೆಗೆ ಹೋಗ್ತಿದ್ಯಾ, ಇಲ್ಲಾದರೆ ಒಂದು ಶಿಸ್ತಲ್ಲಿ ರೂಲ್ಸಲ್ಲಿ ಬೆಳೆದದ್ದು, ಮನೆಯಲ್ಲಿ ನೀನು ಮದುವೆಯಾಗಿ ನೀನೇ ಮನೆ ಕಟ್ಕೋಬೇಕೀಗ, ನಿನ್ನದೇ ಸಂಸಾರ.
ಹೇಳಿ. ಹಾಂ ಹಾಂ ಹಾಂ
ಸೊ ಅಲ್ಲಿ ಫ್ರೀಡಮ್ ಇದೆ, ಆದರೆ ಫ್ರೀಡಮ್ ಜೊತೆಗೆ ಜವಾಬ್ದಾರಿ ಇದೆ. ಜವಾಬ್ದಾರಿ ಬಂದ ತಕ್ಷಣ ಒಂದು ಡಿಸಿಪ್ಲಿನ್ ಬೇಕಾಗತ್ತೆ, ಹೇಗಿರಬೇಕು ಅಂತ.
ಹ್ಮ್ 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 ಹ್ಮ್
ಹೇಗಂದರೆ ಹಾಗಿರ್ತೀನಿ ಅಂತಲ್ಲ, ವಿದ್ಯೆ ಬಂದಾಯಿತು, ದೊಡ್ಡವನಾಗೆ ಆಯಿತು, ವಯಸ್ಸು ಬಂದಾಯಿತು, ನನ್ನ ಇಷ್ಟ ಅಂತ ಹೇಳ್ತಾರಲ್ಲ, ಆ ಥರ ಅಲ್ಲ.
ಹ್ಮ್ ಹ್ಮ್
ಒಂದು ಪ್ರಿನ್ಸಿಪಲ್ಸ್, ಒಂದು ಆದರ್ಶದಲ್ಲಿ ಬದುಕಬೇಕು. ಅದಕ್ಕೆ ಹೇಳ್ತಾ ಹೋಗ್ತಾರೆ, ಸತ್ಯಂಬದ, ಸತ್ಯವನ್ನೇ ನುಡಿ, ಎಷ್ಟೇ ಕಷ್ಟ ಆದರೂ ಸತ್ಯವನ್ನು ಬಿಡಬೇಡ.
ಹ್ಮ್ ಹ್ಮ್
ಧರ್ಮಂಚರ, ಧರ್ಮವನ್ನೇ ಆಚರಿಸು.
ಹ್ಮ್
ಧರ್ಮ ಅಂದರೆ ಇಲ್ಲಿ ಮತ ಅಲ್ಲ, ಆ ಮತ ಈ ಮತ ಅದಲ್ಲ. ಧರ್ಮ ಅಂದರೆ ಸಮಷ್ಟಿ ಹಿತ, ಇಡೀ ಜಗತ್ತಿಗೆ ಯಾವುದು ಹಿತವೋ, ಪಶು ಪಕ್ಷಿ ಪ್ರಾಣಿಗಳಿಗೆ, ಸಹಮಾನವರಿಗೆ, ನಮಗೆ, ಪರಿವಾರಕ್ಕೆ, ಮತ್ತು ಮುಂದಿನ ಕಾಲಾಂತರದಲ್ಲೂ.
ಹ್ಮ್
ಇವತ್ತು ನಾವು ಯದ್ವಾ ತದ್ವಾ ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ, ಮುಂದಿನ ಜನಾಂಗಕ್ಕೆ, ನಮ್ಮದೇ ಮೊಮ್ಮಕ್ಕಳು ಮರಿಮಕ್ಕಳಿಗೆ ಎಷ್ಟು ಹಾನಿಯಾಗುತ್ತೆ ಅನ್ನೋ ಒಂದು ದೂರದೃಷ್ಟಿ ನಮಗಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಬಾರ್ದು. ಸೊ ಧರ್ಮ ಅನ್ನೋದು ನಮ್ಮನ್ನ ಎಚ್ಚರಗೊಳಿಸುತ್ತೆ, ಇದು ಸರಿನಾ, ಹೀಗೆ ಮಾಡ್ಬೋದಾ ಅಂತ. ಅದನ್ನು ಬಿಡಬೇಡ. ಧರ್ಮಂಚರ. ಸ್ವಾಧ್ಯಾಯಾನ್ಮ ಪ್ರಮದ, ಸ್ವಾಧ್ಯಾಯ ಅಧ್ಯಯನ ಮಾಡೋದು. ಆಯ್ತಲ್ಲ ಮುಗೀತು ಪರೀಕ್ಷೆ ಅಂತ ಬ್ಯಾಗ್ ಎಸೆದು ಮತ್ತೆ ಕಣ್ಣೆತ್ತಿ ನೋಡಲ್ವಲ್ಲ ಟೆಕ್ಸ್ಟ್ ಬುಕ್, ಹಾಗಲ್ಲ, ಅಧ್ಯಯನ ಮಾಡ್ತಾಯಿರು, ರಿವಿಷನ್ ಮಾಡ್ತಾಯಿರು. ಸ್ವಾಧ್ಯಾಯ ಪ್ರವಚನಾಭ್ಯಾಮ ಪ್ರಮದ. ಪ್ರವಚನ ಅಂದರೆ ಚೆನ್ನಾಗಿ ಮಾತಾಡೋದು, ಅಂದರೆ ಡಿಸ್ಕಸ್ ಮಾಡೋದು, ಡಿಬೇಟ್ ಮಾಡೋದು, ಹಳೆಯದನ್ನು ರಿವೈಸ್ ಮಾಡ್ತಾ ಇರಬೇಕು. ಎಷ್ಟು ಚರ್ಚೆ ಮಾಡ್ತೀವಿ ಅಷ್ಟು ಅಪ್ಡೇಟ್ ಆಗ್ತಿರ್ತೀವಿ, ಆಮೇಲೆ ಅದು ಮನಸ್ಸಲ್ಲಿ ನೆನಪಿರುತ್ತೆ. ಇಲ್ಲದಿದ್ರೆ ನಾವು ಎಲ್ಲ ಈಗ 10ನೇ ಕ್ಲಾಸ್ ಪರೀಕ್ಷೆ ಕೊಟ್ಬಿಟ್ರೆ ನಾವಿಬ್ಬರು ಎಷ್ಟರ ಮಟ್ಟಿಗೆ ಬರಿತೀವಿ ಅಂತೆಲ್ಲ ಮರ್ತು ಹೋಗಿರುತ್ತೆ. ಹಾಗಾಗಬಾರ್ದು ಅಂತ. ಸ್ವಾಧ್ಯಾಯ ಪ್ರವಚನಾಭ್ಯಾಮ ಪ್ರಮದ.
ಅಂತೆಲ್ಲ ಹೇಳ್ತಾ ಅದರಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಬರುತ್ತೆ ವಾಕ್ಯಗಳು. ತಾಯಿಯೇ ನಿನಗೆ ದೇವರು ಅಂತ ತಿಳ್ಕೊ ಅಂತ. ಪರಮಾತ್ಮ ಅನ್ನೋದು ಒಂದು ತತ್ವ, ಅವನು ನಾಮರೂಪಾತೀತವಾದ ಶಕ್ತಿ, ತತ್ವ, ಅದೊಂದು ಅಸ್ತಿತ್ವ. ಅದನ್ನು ಗ್ರಹಿಸೋದಕ್ಕೆ ನಮಗೆ ಈ ಮಾಮೂಲಿ ಕಣ್ಣು, ಕಿವಿ, ಮೂಗು ಇದು ಆಗೋದಿಲ್ಲ. ಈ ಸಾಮಾನ್ಯ ಮನಸ್ಸು ಬುದ್ಧಿಗಳಿಂದ ಗ್ರಹಿಸೋಕ್ಕಾಗಲ್ಲ. ಅದು ಅಬ್ಸ್ಟ್ರಾಕ್ಟ್, ಅಮೂರ್ತ. ಸೊ ಮೂರ್ತವಾದದ್ದನ್ನು ಮಾತ್ರ ನಾವು ಗ್ರಹಿಸ್ತೀವಿ, ಅದೇ ನಮ್ಮ ಮನಸ್ಸಿನ ಲಿಮಿಟೇಷನ್ ಅದು. ಈಗ ಭೌತಿಕ ಜಗತ್ತಲ್ಲೂ ಒಂದು ಮೆಷರ್ಮೆಂಟ್ ಇನ್ನೊಂದಕ್ಕೆ ಅನ್ವಯ ಆಗಲ್ಲ. ಈಗ ನಾನು ನೀರನ್ನು ಇಷ್ಟು ಲೀಟರ್ ಅಂತ ಅಳಿಯಬಲ್ಲೆ, ಆದರೆ ಇಲ್ಲಿಂದ ನಮ್ಮ ಮನೆಗೆ ಎಷ್ಟು ದೂರ ಅಂದರೆ ಎಷ್ಟು ಲೀಟರ್ ಅಂತ ಅಳಿಯೋಕ್ಕಾಗಲ್ಲ.
ಹೌದು, ಹಾಂ, ಕಿಲೋಮೀಟರ್.
ಅದಕ್ಕೆ ಮೀಟರ್ ಬರುತ್ತೆ ಅಥವಾ ಕಿಲೋಮೀಟರ್ ಬರುತ್ತೆ. ಇನ್ನೇನೋ ಈಗ ಹಾರ್ಟ್ ಚೆಕಪ್ ಮಾಡ್ತಾರೆ, ಅಲ್ಲಿ ಎಷ್ಟು ಮೀಟರು ಎಷ್ಟು ಔನ್ಸು ಬರಲ್ಲ, ಅಲ್ಲಿ ಬೇರೆ ಪ್ಯಾರಾಮೀಟರ್ ಇರುತ್ತೆ ಅಲ್ಲಿ ಪಲ್ಸ್ ರೇಟ್ ತೊಗೊಳ್ಳುವಾಗ.
ಹೌದಾ, ಹೌದು.
ಹೀಗೆ ಒಂದೊಂದಕ್ಕೆ ಒಂದೊಂದು ಮೆಷರ್ಮೆಂಟ್ ಬೇರೆ ಇರುತ್ತೆ. ಹಾಗೆ ನಾವು ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ ಈ ಪಂಚೇಂದ್ರಿಯಗಳಿಂದ ಗ್ರಾಹ್ಯವಾದದಕ್ಕೆ ಬೇಕಾದ ಮೆಷರ್ಮೆಂಟ್ಸ್ ನಮ್ಗೆ ಗೊತ್ತು ಈ ಜಗತ್ತಲ್ಲಿ.
ಹ್ಮ್ ಹ್ಮ್
ಸೂರ್ಯ ಇದ್ದಾನ, ಕಣ್ಣೆತ್ತಿ ನೋಡ್ತೀವಿ, ಆ ಇದ್ದಾನೆ. ಚಂದ್ರ ಇದ್ದಾನ, ಆ ಇದ್ದಾನೆ. ನೀರಿದೆಯಾ, ಇದೆ. ಇದನ್ನು ನಂಬ್ತೀವಿ ನಾವು. ಈ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮಕ್ಕೆ ಗ್ರಾಹ್ಯವಲ್ಲದ್ದನ್ನು ಅದಿದೆ, ಆದರೆ ನಮಗೆ ಗ್ರಹಿಸೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಈ ವೈಫೈ ಇದೆ, ನನ್ನ ಹತ್ರ ಪಾಸ್ವರ್ಡ್ ಇಲ್ಲ, ಆ ಥರ.
ಓಕೆ ಓಕೆ. ಆಹಾ, ಹಾಂ.
ಅಂಥದ್ದನ್ನೇನು ಮಾಡೋದು? ಅದನ್ನು ಆದರೆ ಅದೇ ತುಂಬ ಮುಖ್ಯ. ಅದನ್ನೇ ತತ್ವ ಅಂತ ಕರೆದ್ರು. ಕಣ್ಣಿಗೆ ಕಾಣೋದಲ್ಲ ಸತ್ಯ, ಇದರ ಹಿಂದೆ ಇದನ್ನು ಉಂಟಾಗಿಸಿರುವ ಒಂದು ಪರಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ತತ್ವ, ಪರಮಾತ್ಮ, ಪರಮೇಶ್ವರ, ಆದ್ಯಾಶಕ್ತಿ, ವಿಷ್ಣು, ಶಿವ, ಹೀಗೆಲ್ಲ ಬೇರೆ ಬೇರೆ ನಾಮರೂಪಗಳು ಕಲಿತೀವಿ, ಅದನ್ನು ಕರಿತೀವಿ. ಅದನ್ನು ನಾವು ಭಾವಿಸಬೇಕು, ಧ್ಯಾನಿಸಬೇಕು, ಅದಕ್ಕೆ ನಾವು ಕನೆಕ್ಟ್ ಆಗಬೇಕು.
ಹ್ಮ್
ಆ ಕನೆಕ್ಟ್ ಆಗೋದು ಹೇಗೆ? ಏಕೆಂದರೆ ನನ್ನ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮಗಳು, ನನ್ನ ಮನಸ್ಸು, ಬುದ್ಧಿ ಅದನ್ನು ಗ್ರಹಿಸೋಕ್ಕೆ ಅಸಮರ್ಥ.
ಹ್ಮ್.
ಅದಕ್ಕೆ ನನಗೆ ಗ್ರಾಹ್ಯವಾದದ್ದು ಬರೀ ಇಮೇಜರಿ, ಕಾಣಿಸುವಂಥದ್ದು.
ಓಕೆ. ಹ್ಮ್ ಹ್ಮ್.
ಸೊ ಕಾಣಿಸೋದನ್ನು ಕಾಣಿಸುವುದರ ಮೂಲಕ ನಾನು ಭಾವಿಸ್ತೀನಿ. ಕಾನ್ಸಂಟ್ರೇಷನ್ ಬೇಕಲ್ಲ ಹೀಗೆ.
ಕರೆಕ್ಟ್
ಸೊ ಮಕ್ಕಳಿಗೆ ಆಕಾಶ ಬರೀ ಅಂತಂದರೆ ಚೀಟಿ ಮೇಲೆ ಏನು ಬರೆಸ್ತೀವಿ ನಾವು? ಎರಡು ಬೆಟ್ಟ ಹಾಕಿ, ಒಂದು ಪಕ್ಷಿ ಹಾಕಿ, ಇದೆಲ್ಲ ಹಾಕಿ, ಅದೆಲ್ಲ ಆಕಾಶನ?
ಕರೆಕ್ಟ್. ಒಂದು
ನೀಲಿ ಬಣ್ಣ, ನೀಲಿ ಆಕಾಶಕ್ಕೆ ಬಣ್ಣನೇ ಇಲ್ಲ, ಮೂಲದಲ್ಲಿ ಏನಿಲ್ಲ, ಆದರೆ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆ ಸಿಗಲಿಕ್ಕಾಗಿ ಅದು ಕೊಡ್ತೀವಿ.
ಕರೆಕ್ಟ್.
ಹಾಗೆ ಪರಮಾತ್ಮ, ಪರತತ್ವ, ಅಬ್ಸ್ಟ್ರಾಕ್ಟ್ ಏನಿದೆ, ಅಮೂರ್ತ ಏನಿದೆ, ಅದನ್ನು ಧ್ಯಾನಿಸೋದಕ್ಕೆ ನಮ್ಮ ಋಷಿಗಳು ನಾನಾ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ. ಭಕ್ತಿ, ಜ್ಞಾನ, ಇದು ಜ್ಞಾನ ಸರ್ವ ಎಲ್ಲವೂ ಜ್ಞಾನದಲ್ಲೇ ಸೇರೋದು, ಅದೊಂದು ಮಾರ್ಗ ಅಲ್ಲ, ಅದು ಗಮ್ಯ. ಅದು ಭಕ್ತಿ ಮಾರ್ಗ.
ಹ್ಮ್ ಹ್ಮ್
ಭಕ್ತಿಯಲ್ಲೂ ಒಂದು ನವವಿಧ ಭಕ್ತಿ ಇದೆ. ಆಮೇಲೆ ಕರ್ಮ ಮಾರ್ಗ. ಅಂದರೆ ಯಾವ ಒಂದು ಪರತತ್ವಕ್ಕೆ ನಾನು ಏರಬೇಕು, ಅದಕ್ಕೆ ಬ್ಲಾಕ್ ಏನು ಅಂದರೆ ನಮ್ಮ ಅಹಂಕಾರ. ಈ ಅಹಂಕಾರ ಕರಗಬೇಕು. ನಾನು, ನನ್ನ ಇಷ್ಟ, I don't care, ಇದಿದೆಯಲ್ಲ, ಇದು ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಕರಗಿಸುವಂಥ ಏನಕ್ಕೇನ ಪ್ರಕಾರೇಣ ಮನಃ ಕೃಷ್ಣೇ ನಿವೇಶಯೇತ್.
ಹ್ಮ್ ಹ್ಮ್.
ನಮ್ಮ ಅಹಂಕಾರವನ್ನು ಕರಗಿಸಿ ನಮ್ಮನ್ನು ಆ ಪರತತ್ವಕ್ಕೆ ಕನೆಕ್ಟ್ ಮಾಡುವಂಥ ಯಾವುದೇ ಮಾಧ್ಯಮವನ್ನು ಕೂಡ ನಾವು ಉಪಾಸನ ಅಂತಲೇ ಹೇಳ್ತೀವಿ.
ಆಹಾ.
ಅಂಥ ಉಪಾಸನೆಗಳಲ್ಲಿ ಗೃಹಸ್ಥಾಶ್ರಮಿಗೆ, ಅದು ಗೃಹಸ್ಥ ಆಗ್ಬೋದು, ಗೃಹಸ್ಥೆ ಸ್ತ್ರೀ ಆಗ್ಬೋದು, ಯಾರಾದರೂ ಆಗ್ಬೋದು, ಅವ್ರಿಗೆ ಮನೆಯೇ ಒಂದು ಯಜ್ಞ, ಗಾರ್ಹಸ್ಥ್ಯ ಯಜ್ಞ ಅಂತ ಅದನ್ನು ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಯಜ್ಞ ಅಂದಮೇಲೆ ದೇವರು ಇರಬೇಕಾ?
ಹ್ಮ್
ಯಾರು ದೇವರು? ತಾಯಿಯೇ ದೇವರು, ಮಾತೃ ದೇವೋಭವ, ಪ್ರತ್ಯಕ್ಷ ದೇವತೆ ತಾಯಿ.
ಹ್ಮ್ ಹ್ಮ್ ಹ್ಮ್
ಅವಳು ನನ್ನ ಪಾಲಿಗೆ ದೇವತೆ ಅಂದರೆ ತಾಯಿ ದೇವತೆ ಅಂದ ತಕ್ಷಣ ಆ ಮಹಿಳೆ ದೇವತೆ ಅಂತಲ್ಲ.
ಹ್ಮ್ ಹ್ಮ್
ಅವಳಿಗೆ ತನ್ನ ಸುಖ ದುಃಖ ಇರುತ್ತೆ, ಅವಳ ಲಿಮಿಟೇಷನ್ಸ್ ಇರುತ್ತೆ, ಕೋಪತಾಪಗಳಿರ್ಬೋದು, ಏನೋ ಪಕ್ಕದ ಮನೆಯವ್ರ ಜೊತೆ ಜಗಳ ಮಾಡ್ತಿರ್ಬೋದು, ಗುಣದೋಷಗಳು ಎಲ್ಲ ಮನುಷ್ಯರಲ್ಲೂ ಇರುತ್ತೆ. ಬಟ್ ನಾನು ಮನುಷ್ಯರನ್ನು ನೋಡ್ತಿಲ್ಲ, ಮಾತೃ ಸ್ಥಾನವನ್ನು ನೋಡ್ತಾ ಇದ್ದೀನಿ.
ಹಾಂ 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 ಹಾಂ
ಆಕೆ ಒಂದು ಮಹಿಳೆ, ಅವಳ ಗುಣದೋಷಗಳಿಂದ ಕೂಡಿರುವ ಸಾಮಾನ್ಯ ಒಂದು ಮಾನವಿ, ಹೌದು.
ಹ್ಮ್ ಹ್ಮ್
ಆದರೆ ನಾನು ಅದನ್ನು ನೋಡ್ತಾ ಇಲ್ಲ. ನನ್ನ ಪಾಲಿಗೆ ನನ್ನನ್ನು ಈ ಭೂಮಿಗೆ ತಂದಂಥ ಒಂದು ಅದ್ಭುತ ಶಕ್ತಿ, ಮಾತೃಶಕ್ತಿ ಅಲ್ಲಿದೆ. ಅವಳೊಳಗೆ, ಆ ಮಾನವಿಯೊಳಗೆ, ನನ್ನ ಹೆತ್ತ ತಾಯಿಯೊಳಗೆ ಆ ಒಂದು ಪರಶಕ್ತಿ ಕೆಲಸ ಮಾಡ್ತಿದೆಯಲ್ಲ, ಅದನ್ನು ನಾನು ಗುರುತಿಸ್ತೀನಿ.
ಹ್ಮ್ ಹ್ಮ್
ಅದು ನನ್ನ ತಾಯಿಯಲ್ಲೂ ಇದೆ, ನಿನ್ನ ತಾಯಿಯಲ್ಲೂ ಇದೆ, ಜಗತ್ತಿನ ಎಲ್ಲ ತಾಯಿಯಲ್ಲೂ ಇದೆ.
ಹ್ಮ್
ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ.
ಹ್ಮ್
ಹಾಗೆ ಪಿತೃದೇವೋ ಭವ, ನಮಗೆ ಜನ್ಮ ಕೊಟ್ಟಂಥ ತಂದೆ, ನಮ್ಮನ್ನು ಮಾರ್ಗದರ್ಶಿಸುವ ತಂದೆ, ನಮಗಾಗಿ ಎಲ್ಲವನ್ನ ಮಾಡ್ತಾರೆ. ಎಷ್ಟು ತ್ಯಾಗ ಮಾಡ್ತಾರೆ, ಎಷ್ಟು ಸಹಜವಾಗಿ ಮಾಡ್ತಾರೆ. ಮಕ್ಕಳಿಗಾಗಿ ಮಾಡುವವರೆಗೂ ಬೇಜಾರು ಆಗೋದಿಲ್ಲ ಅವ್ರಿಗೆ. ಎಷ್ಟು ಪ್ರೀತಿಯಿಂದ ಮಾಡ್ತಾರೆ ಅವರು. ನಾನು ಯಾಕೆ ಮಾಡಬೇಕು, ನನ್ನ ಡ್ರೀಮ್ ಕಾರ್ ಕೊಂಡ್ಕೊಳ್ತೀನಿ ಅಂತ ಹೋಗೋದಿಲ್ಲ. ಅಯ್ಯೋ ಮಗಳಿಗೆ ಮದುವೆ ಮಾಡಬೇಕು, ಇದು ಮಾಡಬೇಕು, ಮನೆ ಕಟ್ಟಬೇಕು, ಸೇವ್ ಮಾಡಬೇಕು. ನಮಗಾಗಿ ನಮ್ಮ ತಂದೆ ತಾಯಂದಿರು ತುಂಬ ತ್ಯಾಗ ಮಾಡ್ತಾರೆ. ಅವರು ನಾರ್ಮಲ್ ವ್ಯಕ್ತಿಗಳೇ, ಅವ್ರಿಗೂ ಸುಖ ದುಃಖ ಕೋಪತಾಪಗಳೆಲ್ಲ ಇರುತ್ತೆ. That apart, ನಮ್ಮ ಪಾಲಿಗೆ ಅವರು ದೇವತೆಗಳಾಗಿರ್ತಾರೆ. ಕ್ವಚಿದಪಿ ಕುಮಾತಾನ ಭವತಿ ಅಂತ ಶಂಕರಾಚಾರ್ಯ ಹೇಳ್ತಾರೆ. ಕುಪುತ್ರೋ ಜಾಯೇತ, ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಂದೆ ತಾಯಿ ಇರೋದಿಲ್ಲ ಅಂತ.
ಹ್ಮ್
ಎಲ್ಲೋ ಅಪರೂಪಕ್ಕೆ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು, ತುಂಬ ಕೆಟ್ಟ ತಂದೆ ತಾಯಿ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದು ಜನರಲೈಸ್ ಮಾಡೋಕ್ಕಾಗಲ್ಲ. 99, 90% ತಂದೆ ತಾಯಿಂದರು ತುಂಬ ಒಳ್ಳೆಯವರೇ, ಇನ್ನು 10% ತುಂಬ ಸ್ವಾರ್ಥಿಗಳು ತಂದೆ, ಅದರಲ್ಲೂ ತಾಯಂದರು ಸಾಮಾನ್ಯವಾಗಿ ಬಿಡೋದೇ ಇಲ್ಲ ಮಕ್ಕಳನ್ನ ಹಾಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಗುರುತಿಸಿ ಆ ಪೋಷಕ ಶಕ್ತಿ ಏನಿದೆ ಅದನ್ನು ನಾನು ದೇವತೆಯಾಗಿ ನೋಡ್ತೀನಿ. ನಾಳೆ ಅವ್ರಿಗೆ ವಯಸ್ಸಾಗತ್ತೆ, ನಮಗೂ ಅವ್ರಿಗೂ ಏನೋ ಅಡ್ಜಸ್ಟ್ ಆಗಲ್ಲ, ಜನ್ರೇಷನ್ ಗ್ಯಾಪ್ ಇರುತ್ತೆ, ನಮ್ಮ ಥಿಂಕಿಂಗೇ ಬೇರೆ, ಅವ್ರ ಥಿಂಕಿಂಗೇ ಬೇರೆ, ಅವ್ರು ನೋಡಿದ ಒಂದು ಸಮಾಜ ಹಿನ್ನೆಲೆ, ಅವ್ರ ಕಾಲ ಸ್ವಲ್ಪ ಡಿಫ್ರೆಂಟು, ನಾವು ಸ್ವಲ್ಪ ಬದಲಾಗಿದ್ದೀವಿ, ಇದೆಲ್ಲ ಇರುತ್ತೆ.
ಡಿಫ್ರೆಂಟ್. ಹೌದು.
ಸೆಟ್ ಆಗೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ. ಅವ್ರ ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ನಸೆ ನಸೆ ಮಾಡ್ಬೋದು, ಚಿಕ್ಕ ಮಕ್ಕಳ ಥರ.
ಹ್ಮ್
ಈಗ ಚಿಕ್ಕ ಮಕ್ಕಳನ್ನ ಸಹಿಸ್ತೀವಿ ನಾವು, ತಂದೆ ತಾಯಂದ್ರನ್ನ ಯಾಕೆ ಸಹಿಸಲ್ಲ?
ಹ್ಮ್ ಹ್ಮ್
ಅವರೂ ಒಂಥರ ಶೈಶವಕ್ಕೆ ಬಾಲ್ಯಕ್ಕೆ ಬಂದಂತೆ, ಅಲ್ಲಿ ಅಸಹನೆ ಬಂದ್ಬಿಡುತ್ತೆ.
ಹೌದು. ಹ್ಮ್
ನನ್ನ ಸುಖಕ್ಕೆ ಇವರಡ್ಡ, ನನ್ನ ಕಂಫರ್ಟಿಗೆ ಇವರಡ್ಡ, ಅಲ್ಲಿ ಸ್ವಾರ್ಥಿ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಅದು ಆಗಬಾರ್ದು ಅಂತ ಅಲ್ಲಿ ಹೇಳ್ತಾರೆ. ಅದೇ ಚಾಲೆಂಜು.
ಹ್ಮ್ ಹ್ಮ್
ಮದುವೆ ಆದ ತಕ್ಷಣ ಅಪ್ಪ ಅಮ್ಮಂದ್ರನ್ನೆಲ್ಲೋ ಇಟ್ಬಿಟ್ಟು ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಹಾಯ್ ಡ್ಯಾಡ್ ಹಾಯ್ ಮಾಮ್ ಅಂದ್ಬಿಟ್ಟು ಕಾಲು ಕಾಲಕ್ಕೆ ಒಂದು ಸೀರೆನೋ ಒಂದೇನೋ ಕೊಟ್ಬಿಟ್ಟು ಟೇಕ್ ಕೇರ್ ಅಂತ ಹೇಳ್ಬಿಟ್ರೆ ಮುಗಿದೋಗೋದಿಲ್ಲ. ಅದು ತುಂಬ ಕ್ರೌರ್ಯ. ಅದು ಇಲ್ಲೆಲ್ಲೋ ಕಾಲು ಜಾರಿ ಬಿದ್ದರೆ ಪಕ್ಕದ ಮನೆಯವ್ರು ಕರ್ಕೊಂಬಂದು ಹಾಸ್ಪಿಟ್ಲ್ ಹಾಕೋದು ಸ್ಥಿತಿ ಬಂದರೆ ಅದು ತುಂಬ ಪಾಪ ಆಗುತ್ತೆ.
ಹ್ಮ್ ಹ್ಮ್
ಅದನ್ನು ಅಲ್ಲಿ ಹೇಳ್ತಾ ಇದ್ದಾರೆ, ತಾಯಿಯೇ ದೇವರು, ಇನ್ನೆಲ್ಲೋ ನೋಡಬೇಡ, ಆ ಪರತತ್ವ ಎಲ್ಲ ಕಡೆ ಇದ್ದಾನ, ಎಲ್ಲ ಕಡೆ ಇರೋ ದೇವರನ್ನು ನೀನು ನೋಡೋಕ್ಕಾಗ್ತಿಲ್ಲ, ಯಾಕೆ ನಮ್ಮ ಲಿಮಿಟೇಷನು.
ಹ್ಮ್
ಈ ಕಣ್ಣಿಗೆ, ಮಾಂಸಲ ಕಣ್ಣಿಗೆ ಕಾಣ್ತಿಲ್ಲ, ಆದರೆ ಕಣ್ಮುಂದೆ ಕಾಣುವಂಥ ತಾಯಿ ಇದ್ದಾಳಲ್ಲ, ತಂದೆ ಇದ್ದಾನಲ್ಲ, ಅವ್ರ ಮೂಲಕ ಆ ಪರಮಾತ್ಮ ನಿನಗೆ ಪೋಷಣೆ ಕೊಟ್ಟಿದೆ, ಜನ್ಮ ಕೊಟ್ಟಿದೆ, ರಕ್ಷಣೆ ಕೊಟ್ಟಿದೆ.
ಹ್ಮ್ ಹ್ಮ್
ಈಗ ಅದು ದುರ್ಬಲವಾಗಿರ್ಬೋದು, ಮಷೀನು ಹಳೇದಾಗಿರ್ಬೋದು, ಕಾರ್ ಹಳೇದಾಗಿರ್ಬೋದು, ಆದರೆ ನನಗದು ನನ್ನ ಅಸ್ತಿತ್ವಕ್ಕೆ ಕಾರಣ.
ಹ್ಮ್ ಹೌದು. ಹ್ಮ್ ಹೌದು.
ಹಾಗಾಗಿ ಅವ್ರನ್ನ ನಾನು ದೇವತೆಗಳಂತೆ, ದೇವರು ಅಂದರೆ ಅಷ್ಟು ಗೌರವದಿಂದ, ಏನು ಪೂಜೆ ಮಾಡಬೇಕು ಅಂತ ಅರ್ಥ ಅಲ್ಲ, ಪೂಜ್ಯವಾಗಿ ನೋಡು ಅಂತ. ಹಾಗೆ ಮೂರನೇದು ಆಚಾರ್ಯ ದೇವೋಭವ.
ಹ್ಮ್ ಹ್ಮ್
ನಮಗೆ ಎರಡನೇ ಜನ್ಮ ಅಂದರೆ ನಮಗೆ ಒಂದು ಜ್ಞಾನವನ್ನು ಕೊಡ್ತಾ, ಮಾರ್ಗದರ್ಶನ ಮಾಡ್ತಾ, ಜೀವನದಲ್ಲಿ ಬದುಕೋದಕ್ಕೆ, ನಮ್ಮ ಜೀವಿಕೆಗೆ ನಮ್ಮ ಸ್ಕಿಲ್ಸನ್ನು ಕಲಿಸೋದು, ಎಲ್ಲ ಬಗೆಯ ವಿದ್ಯೆಗಳನ್ನು ಕಲಿಸುವಂಥ ಆಚಾರ್ಯ ಅಷ್ಟೇ ಮುಖ್ಯ ಆಗ್ತಾನೆ. ಆಚಾರ್ಯ ದೇವೋಭವ. ಕಲ್ತಾಯಿತು, ಯೂಸ್ ಆ್ಯಂಡ್ ಥ್ರೋನು ಆ್ಯಟಿಟ್ಯೂಡ್ ಇರಬಾರ್ದು. ಇವತ್ತು ಹಾಗಾಗಿದೆ, ನಮ್ಮಪ್ಪ ಶ್ರೀಮಂತ ದುಡ್ಡು ಕೊಡ್ತಾನೆ ಪಾಸ್ ಮಾಡಿಸು.
ಹ್ಮ್
ಟೀಚರ್ಗಳಿಗೆ ಭಯ ಮಕ್ಕಳು ನೋಡಿದ್ರೆ.
ಹೌದು
ಹಿಂದೆ ಒಂದು ಸ್ವಲ್ಪ ಬೈಯೋರು, ಗದರ್ಸೋರು, ಬೆದರ್ಸೋರು, ಹೊಡಿಯೋರು ಮಕ್ಕಳಿಗೆ ಸ್ವಲ್ಪ, ಮಕ್ಕಳು ಕೂಡ ಇವ್ರನ್ನ ಅಷ್ಟು ಗೌರವದಿಂದ ನೋಡ್ತಾಯಿದ್ರು. ಈಗ ಟೀಚರ್ಸ್ನೇ ನಿಕ್ ನೇಮ್ ಕರೆಯೋದೇನು, ಅದಕ್ಕೆ ಆ ವಿದ್ಯೆ ಚೆನ್ನಾಗಿ ಹತ್ತಲ್ಲ.
ಹೌದು.
ಯಾವಾಗ ನಾವು ತಂದೆ ತಾಯಿನ ದೇವರು ಅಂತ ನೋಡಲ್ವಾ, ಆ ಮನೆಯನ್ನು ನಾವು ಯಜ್ಞದಂತೆ ನಡ್ಸೋಕ್ಕಾಗೋದಿಲ್ಲ. ಅದೇ ಥರ ಯಾರು ಆಚಾರ್ಯರನ್ನು ದೇವರಂತೆ ನೋಡೋದಿಲ್ವೋ, ಅತಿಶಯ ಗೌರವದಿಂದ ನಮ್ಮ ಟೀಚರ್ಸ್ನ ನೋಡದೆ ಹೋದರು, ಅವ್ರಿಗಿರ್ಬೋದು ಮನೇಲಿ ಜಗಳ ಆಡ್ತಿರ್ಬೋದು, ಅವರು ಮನುಷ್ಯರೇ, ಅವ್ರಿಗೂ ಸುಖ ದುಃಖ ಇರ್ಬೋದು. That is not of my concern. ನನ್ನ ಪಾಲಿಗೆ ಅವ್ರು ವಿದ್ಯೆ ಕೊಟ್ಟ ಗುರು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.